Hi friends, welcome back to Yukthigowda YouTube channel. Friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆನೇ ಎದ್ದು ಬಾಗಿಲು ತೊಳೆಯೋಣ ಅಂತ ಆಚೆ ಬಂದಿದ್ದೀವಿ. ನಮ್ಮ ಮನೆಯವರು ಅಷ್ಟರಲ್ಲಿ ಡ್ಯೂಟಿಯಿಂದ ಬಂದಿದ್ದರು. ಇಲ್ಲಿ ರಂಗೋಲಿನ ಪರ್ಕೆಲಿ ಗುಡಿಸ್ಬಾರ್ದು ಅಂತಾರೆ, ಅದಕ್ಕೋಸ್ಕರ ಬಟ್ಟೆಲಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡು ಮರದಲ್ಲಿ ಎತ್ತಾಕೋತೀನಿ ರಂಗೋಲಿ ಸಪ್ರೇಟು, ತುಳಿಬಾರ್ದು ಅಂತಾರೆ, ಅದಕ್ಕೋಸ್ಕರ. ಈಗ ಬಾಗಿಲೆಲ್ಲ ತೊಳ್ಕೊಂಡೆ, ಎಲ್ಲ ಗುಡಿಸಿ ತೊಳ್ಕೊಂಡೆ. ತೊಳ್ಕೊಂಡಾದ್ಮೇಲೆ ಅರ್ಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ಅರ್ಶಿನ ಕುಂಕುಮನೂ ಅಷ್ಟೇ, ಅರ್ಶಿನ ಫಸ್ಟ್ ಇಡಬೇಕು ಅಂತ ಹೇಳ್ತಾರೆ. ಎಲ್ಲೇ ಹೋಗಲಿ, ಏನೇ ಅರ್ಶಿನ ಕುಂಕುಮ ಯಾರೇ ಕೊಡಲಿ ಅಷ್ಟೇ, ಫಸ್ಟ್ ಅರ್ಶಿನಾನೇ ಮುಟ್ಟಬೇಕು, ಆಮೇಲೆ ಕುಂಕುಮ ಮುಟ್ಟಬೇಕು ಅಂತ ಹೇಳ್ತಾರೆ. ಇವಾಗ ಪುಟಾಣಿದು ಒಂದು ರಂಗೋಲಿ ಹಾಕೋತೀನಿ. ಮಧ್ಯ ಹಾಕ್ತಾಯಿಲ್ಲ ಫ್ರೆಂಡ್ಸ್ ನಾನು, ಇವತ್ತೇನು ಸಂಡೇ ಸಿಂಪಲ್ಲಾಗೆ ಹಾಕೋತಾ ಇದ್ದೀನಿ. ವಾರದ ದಿನ ಮಾತ್ರ ಮಧ್ಯೆ ಎಲ್ಲ ರಂಗೋಲಿ ಹಾಕಿ ಚೆನ್ನಾಗಿ ಹಾಕೋತೀನಿ. ಸಿಂಪಲ್ಲಾಗಿ ಇನ್ನು ಬೇರೆ ದಿನ ಎಲ್ಲ ಸಿಂಪಲ್ಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಇವಾಗ ಹಾಲು ತೊಗೊಬಂದಿದ್ರು ನಮ್ಮ ಮನೆಯವರು, ಹಾಲು ಪ್ಯಾಕೆಟ್ ತೊಳೆದು ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ. ಇವಾಗ ಒಂದು ಫಂಕ್ಷನ್ಗೆ ಹೋಗಬೇಕು, ಅದಕ್ಕೆ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊತೀನಿ. ಫಂಕ್ಷನ್ಗೆ ಹೋಗೋಷ್ಟು ರೆಡಿ ಆಗಬೇಕು, 12:30 ಅಷ್ಟರಲ್ಲಿ ಹೋಗೋಣ ಅಂತ ಹೇಳಿದ್ದಾರೆ. ಹಾಲು ಪ್ಯಾಕೆಟ್ನೂ ಅಷ್ಟೇ ಫ್ರೆಂಡ್ಸ್, ತಂದಿದ ತಕ್ಷಣ ತೊಳೆದಿಟ್ಕೋಬೇಕು. ಯಾಕಂದರೆ ಆ ಪ್ಯಾಕೆಟ್ನ ಅಲ್ಲಿ ಇಲ್ಲಿ ಎಲ್ಲಾದರೂ ಗಾಡಿಗಳಲ್ಲಿ ಬೀಳಿಸಿ ಎಲ್ಲ ಎತ್ಕೊಂಡು ಮಣ್ಣೆಲ್ಲ ಇದಿರುತ್ತೆ, ಅದಕ್ಕೋಸ್ಕರ. ಇವಾಗ ಅವರು ನಮ್ಮ ಮನೆಯವ್ರಿಗೊಂದು ಲೋಟ ನೀರು ಕೊಟ್ಟು, ಬಿಸಿ ನೀರು, ನಾನು ಒಂದು ಲೋಟ ನೀರು ಕುಡಿದ್ಬಿಟ್ಟು ಕೆಲಸ ಮಾಡ್ತೀನಿ. ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಬಂದಿದ್ದೀನಿ. ಚಿತ್ರಾನ್ನ ಮಾಡಿಕೊಡ್ತೀನಿ ಅವರೊಬ್ರಿಗೆ, ಇನ್ನು ಮಕ್ಕಳಿಗೆಲ್ಲ ಆಮೇಲೆ ಮಾಡಿಕೊಡ್ತೀನಿ. ಅವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಬಿಟ್ಟು ಕೆಲಸ ಸ್ನಾನ ಮಾಡೋಣ ಅಂತ. ಅವ್ರಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಬೇಗ ಬೇಗ ಆಗುತ್ತೆ ಅಂತ ಚಿತ್ರಾನ್ನನೇ ಮಾಡಿಕೊಟ್ಟೆ. ಇನ್ನು ಬೇಗ ಕೆಲಸ ಮುಗಿಸಿ ಸ್ನಾನ ಮಾಡಿ ನಾನು ರೆಡಿ ಆಗಬೇಕಿತ್ತು.
ಚಿತ್ರಾನ್ನ ರೆಡಿ ಆಯಿತು. ಈಗ ಪಾತ್ರೆ ಎಲ್ಲ ತೊಳ್ಕೊತೀನಿ. ಪಾತ್ರೆ ಏನು ಅಷ್ಟೊಂದು ಇರಲಿಲ್ಲ ಫ್ರೆಂಡ್ಸ್, ಯಾಕಂದರೆ ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸಿಟ್ಟು ಮಲ್ಕೊಂಡಿದ್ದೆ. ಪಾತ್ರೆ ಸ್ವಲ್ಪನೇ ಇದೆ. ಇವಾಗ ಟೀ ಮಾಡಿದ್ದು ಮತ್ತು ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟಿರೋದಷ್ಟೇ ಪಾತ್ರೆ ಇದೆ. ಆ ಪಾತ್ರೆ ತೊಳೆದ್ಬಿಟ್ಟು ಅಷ್ಟರಲ್ಲಿ ಪಾತ್ರೆ ತೊಳೆದ್ಬಿಡ್ತೀನಿ. ಗ್ಯಾಸನ್ನು ರಾತ್ರಿಯೇ ಒರೆಸಿದ್ದೆ, ಆದ್ರೂ ಇವಾಗ ಹಾಲೆಲ್ಲ ಕಾಯಿಸಿದ್ದು ಮತ್ತು ಚಿತ್ರಾನ್ನ ಮಾಡಿದ್ದೆಲ್ಲ ಸಿಡ್ದಿರುತ್ತೆ ಅಂತ ಇವಾಗ ಒಂದು ಸತಿ ಗ್ಯಾಸ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನಾಗೇ ಇರುತ್ತೆ, ರಾತ್ರಿ ಕ್ಲೀನ್ ಮಾಡಿದ್ದೀನಲ್ಲ, ಸಿಂಪಲಾಗಿ ಹಂಗೆ ಮೇಲೆ ಮೇಲೆ ಒರೆಸ್ಕೊತೀನಿ. ಅವಾಗೇ ಬಟ್ಟೆನೂ ಮಿಷನ್ಗೆ ಹಾಕಿದ್ದೆ, ಬಟ್ಟೆನೂ ಆಗಿದೆ. ಇವಾಗ ಮನೆ ಒರೆಸ್ತಾ ಇದ್ದೀನಿ. ಇದು ಬಟ್ಟೆ ಮಿಷಿನ್ಗೆ ಹಾಕಿದ್ದು. ಇದು ಸ್ವಲ್ಪ ನಮ್ಮ ಮನೆಯವ್ರದ್ದು ಯೂನಿಫಾರ್ಮ್ ಎಲ್ಲ ಕೈಯಲ್ಲಿ ತೊಳೆದಿದ್ದು. ಇವಾಗ ನನ್ನ ಮಗನೂ ಸ್ನಾನ ಮಾಡ್ಕೊಂಡು ಬಂದ, ಅವನಿಗೆ ನಾಷ್ಟ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ದೋಸೆ ಹಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಚಟ್ನಿ ಪುಡಿ ಇತ್ತು, ಅದರಲ್ಲೇ ಮಾಡಿಕೊಡಿ ಅಮ್ಮ ಅಂತ ಹೇಳ್ದ. ಅದಕ್ಕೆ ಅವನಿಗೆ ನಾಷ್ಟ ಮಾಡಿಕೊಡ್ತಾಯಿದ್ದೀನಿ. ಅವನು ನಾನು ನಾಷ್ಟ ಮಾಡೋ ಅಷ್ಟರಲ್ಲಿ ಪೂಜೆ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳ್ದ. ಅದಕ್ಕೆ ನಾಷ್ಟ ಮಾಡಿಕೊಡ್ತೀನಿ ಅವನಿಗೆ. ಮನೆ ಒರೆಸ್ಕೊಟ್ಟಿದ್ದೆ, ಅವನು ಪೂಜೆ ಮಾಡಿಬಿಟ್ಟು ನಾಷ್ಟ ತಿನ್ನೋಕ್ಕೆ ಬಂದಿದ್ದಾನೆ. ಅವ್ನು ನಾಷ್ಟ ತಿಂದ, ನಾನು ಸ್ನಾನ ಮಾಡ್ಕೊಂಡು ನನ್ನ ಮಗಳನ್ನು ಸ್ನಾನ ಮಾಡ್ಕೊಂಡು ನಾವು ನಾಷ್ಟ ತಿಂದು ರೆಡಿಯಾಗಿ ಫಂಕ್ಷನ್ಗೆ ಹೊರಟ್ವಿ. ಇವಳು ಕಾರಲ್ಲಿ ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾಳೆ. ಹೋಗೋವಾಗ ಬರೋವಾಗ ಫುಲ್ಲು ವಾಮಿಟ್ ಮಾಡ್ತಾಳೆ. ಹೋಗೋವಾಗಿರೋ ಜೋಶ್ ಬರೋವಾಗಿರಲ್ಲ ಅವಳಿಗೆ.
ಇವಾಗ ಬಂದ್ವಿ ಅಲ್ಲಿಗೆ. ಮಳೆ ಬರೋ ಟೈಮ್ ಆಗಿತ್ತು, ಮಳೆ ಬರೋ ಥರ ಮೋಡ ಆಗಿತ್ತು. ಇವಳು ಹೇಳ್ತಾ ಇಲ್ಲ ಮಳೆ ಬರೋ ಥರ ಆಗಿದೆ ಅಂತ. ಬರಲ್ಲ ನಡಿಯಮ್ಮ ಅಂತ ಹೇಳಿದ್ವಿ. ಇವಾಗ ಅಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ತಾಯಿದ್ದೀವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್, ಇನ್ನೊಬ್ಬರು ಫ್ರೆಂಡು ನಮ್ಮ ಜೊತೆನೇ ಜಾಯ್ನ್ ಆದರು. ಅವರು ನಾವು ಎಲ್ಲ ಸೇರ್ಕೊಂಡು ಹೋದ್ವಿ. ಊಟ ಎಲ್ಲ ಚೆನ್ನಾಗಾಯಿತು. ನಾವು ಊಟ ಕುತ್ಕೊಂಡ್ವಿ, ಮಳೆ ಒಂದು ಚೂರು ಚೂರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಬೇಗ ಬೇಗ ಊಟ ಮುಗಿಸಿದ್ವಿ. ಮಳೆ ಬಂದೇ ಬಿಡ್ತು. ಫೈನಲಿ ಮಳೆ ಬರ್ತಾಯಿತ್ತು. ಮಳೆಯಲ್ಲೇ ಒಂದು ಫೋಟೋ ಇಟ್ಕೊಂಡ್ವಿ ಎಲ್ಲರೂ. ನನ್ನ ಮಗ ಗಾಡಿಯಲ್ಲಿ ಛತ್ರಿ ಇತ್ತು ಅಂತ ತೊಗೊಂಡು ಬಂದ. ಛತ್ರಿ ಇಟ್ಕೊಂಡು ಕಾರ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹಾಗೆ ಹೋಗ್ತಾ ಹೋಗ್ತಾ ಅಪ್ಪು ಸರ್ದೊಂದು ಫೋಟೋ ಹಾಕಿದ್ರು, ದೊಡ್ಡದೊಂದು ಕಟೌಟ್ರು. ಅದು ಚೆನ್ನಾಗಿ ಅನಿಸ್ತಾ ಇತ್ತು. ಅದೊಂದು ಫೋಟೋ ಇಟ್ಕೊಂಡೆ. ನೋಡಿ, ಫುಲ್ ಮಳೆ ಬರ್ತಾಯಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.